ನಮಸ್ಕಾರ ವೀಕ್ಷಕರೇ. ಹದಿನೆಂಟು ವರ್ಷಗಳ ತಪಸ್ಸು, ಜಾಗತಿಕ ಕ್ರಿಕೆಟ್ನ ದೊರೆ ಅಂತ ಕರೆಯಲ್ಪಡೋ ವಿರಾಟ್ ಕೊಹ್ಲಿ ನಿನ್ನೆ ಮೈದಾನದಲ್ಲೇ ಕಣ್ಣೀರ್ ಹಾಕ್ಬಿಟ್ರು. ಕೋಟ್ಯಾಂತರ ಅಭಿಮಾನಿಗಳು ಹದಿನೆಂಟು ವರ್ಷಗಳಿಂದ ಆ ಕನಸಿಗಾಗಿ, ಆ ಕ್ಷಣಕ್ಕಾಗಿ ಎದುರು ನೋಡ್ತಾ ಇದ್ರು. ಅಂತೂ ಇಂತೂ ಆ ಕನಸು ಈಗ ನಿಜವಾಗಿದೆ. ಆರೂವರೆ ಸಾವಿರ ದಿನಗಳ ಕಾಯುವಿಕೆಗೆ ಸ್ಪಷ್ಟ ಉತ್ತರ ಸಿಕ್ಕಾಗಿದೆ. ಹಾಗಾಗಿ ನಿನ್ನೆ ಬೆಂಗಳೂರಿನಲ್ಲಿ ಎಲ್ಲೆಲ್ಲೂ ಕೂಡ ಆರ್ ಸಿ ಬಿ ಅಭಿಮಾನಿಗಳು ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡ್ಬಿಟ್ರು. ಹೇಗಿತ್ತು ನಿನ್ನೆಯ ಫೈನಲ್ ಮ್ಯಾಚ್, ಹೈಲೈಟ್ಸ್ ಏನು, ಅಭಿಮಾನಿಗಳ ಜೈಕಾರ ಹೇಗಿತ್ತು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಈ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದು ನಮ್ಮ ಹೆಮ್ಮೆ ಅಂತ ಕೋಟ್ಯಾಂತರ ಅಭಿಮಾನಿಗಳು ಪದೇ ಪದೇ ಹೇಳ್ತಾನೆ ಇದ್ರು. ಸರಿಸುಮಾರು ಹದಿನೆಂಟು ವರ್ಷಗಳಿಂದಲೂ ಕೂಡ ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾ ಬಂದಿದ್ವಿ. ಆದ್ರೆ ಈ ಸಲ ಕಪ್ ನಮ್ದು ಅಂತ ಹೇಳೋ ಸಮಯ ಬಂದೇ ಬಿಡ್ತು. ಪ್ರಮುಖವಾಗಿ ರಾಮಾಯಣ, ಮಹಾಭಾರತ ಯಾವುದನ್ನೇ ತೆಗೆದುಕೊಂಡ್ರು ನಾವು ಅಲ್ಲಿ ವನವಾಸ ಇದ್ದಿದ್ದು ಹದಿನಾಲ್ಕು ವರ್ಷ ಅನ್ನೋದನ್ನ ಕೇಳಿದ್ದೀವಿ, ಓದಿದ್ದೀವಿ. ಆದ್ರೆ ಆರ್ ಸಿ ಬಿ ಕಪ್ ಗೆಲ್ಲೋಕೆ ಹದಿನೆಂಟು ವರ್ಷಗಳ ವನವಾಸ ಪಡಬೇಕಾಯ್ತು. ಪ್ರಮುಖವಾಗಿ ಆರ್ ಸಿ ಬಿ ಅಭಿಮಾನಿಗಳು ಹದಿನೆಂಟು ವರ್ಷಗಳಿಂದಲೂ ಈ ಕ್ಷಣಕ್ಕಾಗಿ ಎದುರು ನೋಡ್ತಾ ಇದ್ರು. ಪ್ರಮುಖವಾಗಿ ಆರ್ ಸಿ ಬಿ ಒಂದು ಮನರಂಜನೆಯ ಕ್ರೀಡೆಯಾಗಿ ಅಥವಾ ಆ ಕ್ರಿಕೆಟ್ ಅನ್ನ ಆ ರೀತಿ ಭಾವಿಸಿ ನಮ್ಮ ಜನ ನೋಡೋದಿಲ್ಲ. ಬದಲಾಗಿ ಆರ್ ಸಿ ಬಿ ಅನ್ನೋದು ನಮ್ಮ ಕೋಟ್ಯಾಂತರ ಅಭಿಮಾನಿಗಳ ಅತಿ ದೊಡ್ಡ ಎಮೋಷನ್ಸ್. ಹಾಗಾಗಿ ನಿನ್ನೆ ಮೈದಾನದಲ್ಲಿ ಒಂದ್ ಕಡೆ ಕಿಂಗ್ ಕೊಹ್ಲಿ ಕಣ್ಣೀರ್ ಹಾಕಿದ್ರೆ ಆ ದೃಶ್ಯಗಳನ್ನ ನೋಡಿ ಯಾವಾಗ ಆರ್ ಸಿ ಬಿ ಆಟಗಾರರು ಆ ಕಪ್ಪನ್ನ ಎತ್ತಿ ಹಿಡಿದ್ರು, ಅನೇಕ ಕೋಟ್ಯಾಂತರ ಅಭಿಮಾನಿಗಳ ಕಣ್ಣಂಚುಗಳು ನಿನ್ನೆ ಒದ್ದೆಯಾಗಿದ್ದನ್ನ ಕೂಡ ನಾವು ಗಮನಿಸಿದ್ವಿ. ಒಂದ್ ಕಡೆ ಸಂಭ್ರಮ, ಮತ್ತೊಂದು ಕಡೆ ತಪಸ್ಸು ಕಾಯುವಿಕೆಗೆ ಸಿಕ್ಕ ಸ್ಪಷ್ಟ ಉತ್ತರ ಅನ್ನೋ ಕಾರಣಕ್ಕೆ ಅನೇಕರ ಕಣ್ಣಂಚುಗಳು ಒದ್ದೆಯಾಗಿತ್ತು. ಎಸ್, ಹದಿನೆಂಟು ವರ್ಷಗಳಿಂದಲೂ ಕೂಡ ಆರ್ ಸಿ ಬಿ ಒಂದೇ ಒಂದು ಕಪ್ಪು ಗೆಲ್ಲೋದಕ್ಕೆ ಆಗ್ಲಿಲ್ವಲ್ಲ ಅನ್ನುವಂತಹ ಬೇಸರ ಕೋಟ್ಯಾಂತರ ಅಭಿಮಾನಿಗಳನ್ನ ಪದೇ ಪದೇ ಕಾಡ್ತಾನೆ ಇತ್ತು. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಸಿ ಬಿಯನ್ನ ಅನೇಕರು ಟೀಕೆ ಮಾಡಿದ್ದಾರೆ, ಟ್ರೋಲ್ಗಳಾಗಿದೆ, ಆ, ಹಲವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಸಿ ಬಿಯನ್ನ ಬೈದಿದ್ದು ಕೂಡ ಉಂಟು. ಇಷ್ಟೆಲ್ಲ ಆದ್ರೂ ಕೂಡ ಇದೆಲ್ಲವನ್ನ ಕೂಡ ಸಮರ್ಥನೆ ಮಾಡಿಕೊಂಡು ಅಭಿಮಾನಿಗಳು ತಮ್ಮ ಅಭಿಮಾನವನ್ನ ಇನ್ನೂ ಹೆಚ್ಚೆಚ್ಚು ಆರ್ ಸಿ ಬಿ ಮೇಲೆ ತೋರಿಸ್ಕೊಂತಾ ಬಂದಿದ್ರು. ಹದಿನೆಂಟು ವರ್ಷಗಳ ಕಾಯುವಿಕೆ ಇದೆಯಲ್ಲ, ಅದು ಈಸಿ ಅಲ್ವೇ ಅಲ್ಲ. ಅದೇ ಕಾರಣಕ್ಕೆ ನಿನ್ನೆ ವಿರಾಟ್ ಕೊಹ್ಲಿ ಅವರು ಯಾವಾಗ ಫೈನಲ್ ಗೆದ್ ಗೆದ್ದ ಮೇಲೆ ಆ ಕಪ್ಪನ್ನ ಎತ್ತಿ ಹಿಡಿದ ಬಳಿಕ ಈ ಕಪ್ ಅಥವಾ ಈ ಆ, ಗೆದ್ದಂತಹ ವಿಚಾರಗಳು ಅಭಿಮಾನಿಗಳಿಗೆ ಅಭಿಮಾನಿಗಳಿಗೆ ಸಮರ್ಪಣೆ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿಬಿಟ್ರು. ಹಾಗಾಗಿ ಒಂದು ವಿಚಾರ ನಾವು ಗಮನಿಸಬೇಕು, ಹದಿನೆಂಟು ಆವೃತ್ತಿಗಳಲ್ಲೂ ಕೂಡ ಕಪ್ ಗೆಲ್ಲದೆ ಇದ್ರೂ ಕೂಡ ಅಭಿಮಾನಿಗಳ ಸಂಖ್ಯೆ ಆರ್ ಸಿ ಬಿಗೆ ಕಡಿಮೆ ಆಯ್ತಾ? ಖಂಡಿತ ಇಲ್ಲ. ಇನ್ನು ಒಂದು ಆವೃತ್ತಿಯಿಂದ ಮತ್ತೊಂದು ಆವೃತ್ತಿಗೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಯ್ತೋ, ಆ ಪ್ರೀತಿ ಹೆಚ್ಚಾಗ್ತಾ ಹೋಯ್ತೋ ಹೊರತು, ಆ ಲಾಯಲಿಟಿ ಹೆಚ್ಚಾಗ್ತಾ ಹೋಯ್ತೋ ಹೊರತು ಯಾವತ್ತೂ ಕೂಡ ಆರ್ ಸಿ ಬಿ ಮೇಲಿನ ಪ್ರೀತಿ, ವಿಶ್ವಾಸ, ಅಭಿಮಾನ ಯಾರಿಗೂ ಕೂಡ ಕಡಿಮೆ ಆಗ್ಲೇ ಇಲ್ಲ.
ಅತಿ ದೊಡ್ಡ ಫ್ಯಾನ್ ಬೇಸ್ ಹೊಂದಿರೋದು ಅಂದ್ರೆ ಅದು ಆರ್ ಸಿ ಬಿ ತಂಡ ಮಾತ್ರ. ಪ್ರಮುಖವಾಗಿ ನಮ್ಮ ಕೋಟ್ಯಾಂತರ ಅಭಿಮಾನಿಗಳಿಗೆ ಒಂದ್ ಕಡೆ ಕಪ್ ಗೆಲ್ಲಿಲ್ಲ ಆರ್ ಸಿ ಬಿ ಅನ್ನೋದ್ರ ಜೊತೆಗೆ ಒಂದ್ ಕಡೆ ಕಿಂಗ್ ಕೊಹ್ಲಿ ಅವ್ರನ್ನ ನೋಡಿದಾಗ್ಲೇ ಆ ಬೇಸರ ಮತ್ತಷ್ಟು ಜಾಸ್ತಿ ಆಗ್ತಾ ಇತ್ತು. ಕಾರಣ, ಆರಂಭದಿಂದಲೂ ಕೂಡ ಅಭಿಮಾನಿಗಳು ಎಷ್ಟು ಲಾಯಲ್ ಆಗಿ ಆರ್ ಸಿ ಬಿ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೋ ಆ ಕಡೆ ವಿರಾಟ್ ಕೊಹ್ಲಿ ಅವರು ಕೂಡ ಅಷ್ಟೇ ಲಾಯಲಿಟಿ ಆಗಿ ಈ ಟೀಮ್ ಜೊತೆಗೆ ಇದ್ದಾರೆ ಪ್ರತಿ ಹಂತದಲ್ಲೂ ಕೂಡ. ಹದಿನೆಂಟು ವರ್ಷ ಒಂದೇ ತಂಡಕ್ಕೆ ವಿರಾಟ್ ಕೊಹ್ಲಿ ಅವರು ಬದ್ಧರಾಗಿದ್ರು, ಆಡ್ತಾ ಬಂದಿದ್ರು. ಕಾರಣ, ಬೇರೆ ಬೇರೆ ಫ್ರಾಂಚೈಸಿಗಳನ್ನ ಗಮನಿಸಿದ್ರೆ, ಬೇರೆ ತಂಡದ ಆಟಗಾರನ ಗಮನಿಸಿದ್ರೆ ಬೇರೆ ಬೇರೆ ತಂಡಗಳಿಗೆ ಆಡಿದ್ದು ಉಂಟು ಬೇರೆ ಬೇರೆ ಆಟಗಾರರು. ಬಟ್ ವಿರಾಟ್ ಕೊಹ್ಲಿ ಅವರ ವಿಚಾರದಲ್ಲಿ ಹಾಗಿಲ್ಲ. ನಾನು I P ಎಲ್ನಲ್ಲಿ ಇರೋ ತನಕ ಈ ಆರ್ ಸಿ ಬಿಯನ್ನ ಬಿಟ್ಟು ಬೇರೆ ಯಾವ ತಂಡಕ್ಕೂ ಕೂಡ ನಾನು ಆಡೋದಿಲ್ಲ ಅಂತ ಡಿಸೈಡ್ ಮಾಡಿದ್ರು. ಹದಿನೆಂಟು ವರ್ಷಗಳಿಂದಲೂ ಕೂಡ ವಿರಾಟ್ ಕೊಹ್ಲಿ ಅವರು ಅಷ್ಟೇ ಬದ್ಧರಾಗಿ ಟೀಮ್ ಜೊತೆಗೆ ಇದ್ರು. ಆ, ಅವ್ರಿಗೂ ಕೂಡ ಒಂದು ಬೇಸರ ಇತ್ತು, ಕಪ್ ಗೆಲ್ಲೋದಕ್ಕಾಗ್ತಾ ಇಲ್ಲ ಅಂತ. ಹಾಗಾಗಿ ಅವರ ಬೇಸರ, ಮತ್ತೊಂದು ಕಡೆ ಕೋಟ್ಯಾಂತರ ಅಭಿಮಾನಿಗಳ ಕನಸು, ಎಲ್ಲದಕ್ಕೂ ಕೂಡ ನಿನ್ನೆ ಒಂದು ಸ್ಪಷ್ಟ ಉತ್ತರ ಸಿಕ್ತು. ಫೈನಲ್ ಮ್ಯಾಚ್ ಗೆಲ್ಲೋ ಮೂಲಕ, ಕಪ್ಪನ್ನ ಎತ್ತಿ ಹಿಡಿಯೋ ಮೂಲಕ ಆರ್ ಸಿ ಬಿ ಆಟಗಾರರು ತಮ್ಮ ಅಭಿಮಾನಿಗಳಿಗೆ ಅತಿ ದೊಡ್ಡ ಸಂತಸ ಕೊಟ್ಬಿಟ್ರು. ಹಾಗಾಗಿ ನಿನ್ನೆ ಇಡೀ ಬೆಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ, ಪ್ರಮುಖವಾಗಿ ದೇಶದಾದ್ಯಂತಲೂ ಕೂಡ ಆರ್ ಸಿ ಬಿಗೆ ಅತಿ ದೊಡ್ಡ ಅಭಿಮಾನಿ ಬಳಗ ಇರೋದ್ರಿಂದ ಹೆಚ್ಚೆಚ್ಚು ಸೆಲೆಬ್ರೇಟ್ ಮಾಡಿದ್ದಾರೆ ಅಭಿಮಾನಿಗಳು. ಅದರಲ್ಲಿ ಸ್ವಲ್ಪ ಹೆಚ್ಚಾಗಿ ಬೆಂಗಳೂರಿನಲ್ಲಿ ನಿನ್ನೆ ದೀಪಾವಳಿ ಹಬ್ಬದ ಸಂಭ್ರಮ ಸಡಗರ ನೋಡೋದಕ್ಕೆ ಸಿಕ್ತು. ಕಾರಣ, ತಮ್ಮ ನೆಚ್ಚಿನ ತಂಡ ಗೆಲ್ತು ಅನ್ನೋ ಕಾರಣಕ್ಕೆ. ಇನ್ನು ವಿರಾಟ್ ಕೊಹ್ಲಿ ಅವರ ಒಂದಷ್ಟು ಮಾತುಗಳನ್ನ ನೀವು ಮಿಸ್ ಮಾಡದೆ ಕೇಳಿಸ್ಕೊಳ್ಳೇಬೇಕು. ಯಾಕಂದ್ರೆ ಒಂದಷ್ಟು ಪ್ರಮುಖ ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. My heart is Bengaluru, my soul is Bengaluru ಅಂತ. ನಾನು I P L ಆಡುವಷ್ಟು ದಿನ ಬೆಂಗಳೂರಿಗೆ ಮಾತ್ರ ಆಡ್ತೀನಿ ಅಂತ ಅವರು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ರು. ಅರೆ, ಜಾಗತಿಕ ಕ್ರಿಕೆಟ್ ಅನ್ನ ಆಳಿದ ಈ ರಾಜ ಅದ್ಯಾವ ಪರಿ ನಮ್ಮ ಹುಡುಗ ಆಗ್ಬಿಟ್ಟಿದ್ದಾನಲ್ಲ ಅಂತ ಅನೇಕ ಅಭಿಮಾನಿಗಳು ಕೂಡ ಆಶ್ಚರ್ಯಕ್ಕೊಳಗಾಗಿದ್ದು ಉಂಟು. ನಾವು ಪ್ರತಿ ಹಂತದಲ್ಲೂ ಕೂಡ ಹೇಳ್ತೀವಿ ಆರ್ ಸಿ ಬಿ ಕನ್ನಡಿಗರ ನರನಾಡಿಯಲ್ಲಿ ಬೆರೆತು ಹೋಗ್ಬಿಟ್ಟಿದೆ ಅಂತ. ನಮ್ಮ ಕನ್ನಡಿಗರು ಆ ಟೀಮಲ್ಲಿ ಇಲ್ಲ ಅನ್ನುವಂಥ ಬೇಸರ ಇತ್ತು. ಬಟ್ ಅದೆಲ್ಲವನ್ನ ಹೋಗಲಾಡಿಸಿದ್ದು ಒನ್ಸ್ ಅಗೇನ್ ಇದೇ ವಿರಾಟ್ ಕೊಹ್ಲಿ ಅವರು. ಕಾರಣ, ಅವರು ನಮ್ಮ ಕನ್ನಡದ ಹುಡುಗನೇ ಆಗ್ಬಿಟ್ಟಿದ್ದಾರೆ. ಕನ್ನಡಿಗರ ನರನಾಡಿಯಲ್ಲಿ ಒಂದ್ ಕಡೆ ಆರ್ ಸಿ ಬಿ ಎಷ್ಟರ ಮಟ್ಟಿಗೆ ಬೆರೆತು ಹೋಗಿದೆಯೋ, ವಿರಾಟ್ ಕೊಹ್ಲಿ ಕೂಡ ನಮ್ಮ ಮಣ್ಣಿನ ಮಗ ಅನ್ನೋ ಮಟ್ಟಿಗೆ ನಮ್ಮ ಜನ ಪ್ರೀತಿ ಕೊಟ್ಟಿದ್ದಾರೆ, ವಿಶ್ವಾಸ ಇಟ್ಕೊಂಡಿದ್ದಾರೆ. ಅದನ್ನ ಇಲ್ಲಿ ತನಕ ವಿರಾಟ್ ಕೊಹ್ಲಿ ಅವರು ಉಳಿಸ್ಕೊಂಡು ಬಂದಿದ್ದಾರೆ. ಕಳೆದ ರಾತ್ರಿ ನಡೆದಂತಹ ಫೈನಲ್ ಮ್ಯಾಚ್ನ ಹೈಲೈಟ್ಸ್ ಹೇಗಿತ್ತು, ಎಷ್ಟು ಗಾತ್ರದಿಂದ ಕೂಡಿತ್ತು, ಜೊತೆಗೆ ಆರಂಭಿಕ ಹಂತದಲ್ಲಿ ಯಾಕೆ ಅಭಿಮಾನಿಗಳಿಗೆ ಬೇಸರ ಉಂಟಾಯಿತು, ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ನಿನ್ನೆ ಆರ್ ಸಿ ಬಿ ಮತ್ತು ಪಂಜಾಬ್ ಕಿಂಗ್ಸ್ ಎಲೆವೆನ್ ವಿರುದ್ಧ ಆರು ರನ್ಗಳ ರೋಚಕ ಜಯ ಸಾಧಿಸಿದ್ರು. ಮೊದಲು ಬ್ಯಾಟಿಂಗ್ ಮಾಡಿದ ಆರ್ ಸಿ ಬಿ ನೂರ ತೊಂಬತ್ತು ರನ್ ಗಳಿಸಿತು. Mumbai Indians Punjab Kings match ನೋಡಿದ ಅಭಿಮಾನಿಗಳು ಈ ಸ್ಕೋರ್ ನೋಡಿ ಸ್ವಲ್ಪ ಕಂಗಾಲ್ ಕೂಡ ಆಗಿದ್ರು ಆರಂಭಿಕ ಹಂತದಲ್ಲಿ. ಆದ್ರೆ ನಮ್ಮ ಬೌಲಿಂಗ್ ವಿಭಾಗ ಅದ್ಭುತವಾಗಿತ್ತು. ಅದ್ರ ಮೇಲೆ ಅತಿ ದೊಡ್ಡ ನಂಬಿಕೆ ಕೂಡ ನಮ್ಮ ಅಭಿಮಾನಿಗಳಿಗಿತ್ತು. ಆದ್ರೆ ಯಾವಾಗ ಆ ಪಿಚ್ನಲ್ಲಿ ಈ ಬೌಲಿಂಗ್ ಪ್ರಾರಂಭ ಆಯಿತು, ನಿಧಾನವಾಗಿ ಆ ಪಿಚ್ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಹೋಯ್ತು ಅಂತ. ಪಂಜಾಬ್ ಕಿಂಗ್ಸ್ ಉತ್ತಮ ಆರಂಭ ಪಡೆದುಕೊಳ್ತು. ಆದ್ರೆ ಅನುಭವಿ ಆರ್ ಸಿ ಬಿ ಬೌಲಿಂಗ್ ಮುಂದೆ ಕೊನೆಯಲ್ಲಿ ಇದೇ ಪಂಜಾಬ್ ಕಿಂಗ್ಸ್ ಆರ್ ಸಿ ಬಿಯ ಮುಂದೆ ಮಂಡಿ ಊರ್ತು.
ಪ್ರಮುಖವಾಗಿ ಆ ಮೂಲಕ ಆರ್ ಸಿ ಬಿ ಹದಿನೆಂಟು ವರ್ಷಗಳ ಬಳಿಕ ಈ I P ಎಲ್ನ ಫೈನಲ್ ಮ್ಯಾಚ್ನಲ್ಲಿ ಪಂಜಾಬ್ ಕಿಂಗ್ಸ್ ಎಲೆವೆನ್ ಅನ್ನ ಮಣಿಸೋ ಮೂಲಕ ಫೈನಲಿ ಆ ಫೈನಲ್ ಮ್ಯಾಚ್ ಅನ್ನ ಗೆಲ್ಲೋ ಮೂಲಕ ಕಪ್ಪನ್ನ ಎತ್ತಿ ಹಿಡಿದಿದೆ. ವಿರಾಟ್ ಕೊಹ್ಲಿ ಅವರು ಆ ಕಾರಣಕ್ಕೆ ಅಲ್ಲೇ ಮೈದಾನದಲ್ಲಿ ಭಾವುಕರಾದಂತಹ ಕ್ಷಣಗಳನ್ನ ಕೂಡ ನಾವು ಕಣ್ತುಂಬಿಕೊಂಡ್ವಿ. ಇನ್ಯಾವುದೋ ತಂಡ ನಿನ್ನೆ ಫೈನಲ್ನಲ್ಲಿ ಕಪ್ ಗೆದ್ದಿದ್ರೆ ಇಷ್ಟು ಸಂಭ್ರಮ ಹರ್ಷೋದ್ಗಾರ ನೋಡೋದಕ್ಕೆ ಸಿಗ್ತಾ ಇತ್ತಾ? ಖಂಡಿತ ಇಲ್ಲ. ನಮ್ಮ ಆರ್ ಸಿ ಬಿ ಫೈನಲ್ ಅಲ್ಲಿ ಗೆಲ್ತು, ಆ ಕಪ್ಪನ್ನ ಎತ್ತಿ ಹಿಡಿತು ಅನ್ನೋ ಕಾರಣಕ್ಕೆ ನಿನ್ನೆ ಮೋಸ್ಟ್ಲಿ ಇಡೀ ರಾಜ್ಯದಾದ್ಯಂತ ದೀಪಾವಳಿ ಹಬ್ಬ ಮಾತ್ರ ಅಲ್ಲ, ಹೊಸ ವರ್ಷ, ಯುಗಾದಿ ಎಲ್ಲ ನಿನ್ನೆನೆ ಹಬ್ಬ ಸೆಲೆಬ್ರೇಷನ್ ಮಾಡ್ಬಿಟ್ರು ಅಭಿಮಾನಿಗಳು. ಅಷ್ಟು ಅದ್ಧೂರಿಯಾಗಿ ನಾವೇ ಕಪ್ ಗೆದ್ದಿದ್ದೀವಿ ಅನ್ನೋ ಮಟ್ಟಿಗೆ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ದನ್ನ ಪ್ರತಿ ಗಲ್ಲಿ ಗಲ್ಲಿಗಳಲ್ಲೂ ಪ್ರಮುಖ ನಗರಗಳಲ್ಲೂ ಕೂಡ ನಾವು ಕಣ್ತುಂಬಿಕೊಂಡಿದ್ದೀವಿ. ಮತ್ತೊಂದು ವಿಚಾರ ನಾನು ಆರಂಭದಲ್ಲೇ ಹೇಳಿದೆ, ಹದಿನೆಂಟು ವರ್ಷಗಳ ತಪಸ್ಸು ಒಂದ್ ಕಡೆ ಅಭಿಮಾನಿಗಳಿಗೆ ಮಾತ್ರ ಅಲ್ಲ, ಅದೇ ಆರ್ ಸಿ ಬಿ ತಂಡದಲ್ಲಿ ಇದ್ದಂಥ ಕಿಂಗ್ ಕೊಹ್ಲಿ ಅವ್ರಿಗೂ ಕೂಡ ಅದು ತಪಸ್ಸಾಗಿತ್ತು ಅಂತ. ಯಾಕಂದ್ರೆ ನಮಗೂ ನಿಮಗೂ ಗೊತ್ತು, ಜಾಗತಿಕ ಕ್ರಿಕೆಟ್ನ ಕಿಂಗ್ ಅಂತ ಕರಿತೀವಿ ವಿರಾಟ್ ಕೊಹ್ಲಿ ಅವರನ್ನ. ಈ ಅಂದ್ರೆ ವರ್ಲ್ಡ್ ಕಪ್ ಇರಬಹುದು, ಟಿ ಟ್ವೆಂಟಿ ಇರಬಹುದು, ಇಂಥ ಅನೇಕ ಪಂದ್ಯಗಳಲ್ಲೂ ಕೂಡ ಆ ಕಪ್ಪನ್ನ ಎತ್ತಿ ಹಿಡಿದಿದ್ದಾರೆ. ಬಟ್ ಆಗ ನೋಡಿದಂಥ ಖುಷಿ ಅಥವಾ ಆ ಕಪ್ಪನ್ನ ಗೆದ್ದಾಗ ನೋಡಿದಂತಹ ಖುಷಿ ಈಗ ಆರ್ ಸಿ ಬಿಯಲ್ಲಿ ನೋಡಿದ್ವಲ್ಲ, ಇದು ಸ್ವಲ್ಪ ಭಿನ್ನವಾಗಿ ನೋಡೋದಕ್ಕೆ ಸಿಕ್ಕಿದೆ ನೋಡಿ. ಕಳೆದ ಹದಿನೆಂಟು ವರ್ಷಗಳಿಂದಲೂ ಕೂಡ ವಿರಾಟ್ ಕೊಹ್ಲಿ ಅನ್ನುವ ಬ್ಯಾಟಿಂಗ್ ಮಾಂತ್ರಿಕನಿಗೆ ಕಳೆದ ಹದಿನೆಂಟು ವರ್ಷ ಇತ್ತಲ್ಲ, ಇನ್ನಿಲ್ಲದಂತೆ ಕಾಡಿದ್ದು ಆ ಟ್ರೋಫಿ ಮಾತ್ರ. ಆ ಕ್ರಿಕೆಟ್ ದೊರೆಯ ಕೈ ಸೇರೋದು ಅದೆಷ್ಟೋ ಅಭಿಮಾನಿಗಳ ಕಣ್ಣಂಚುಗಳು ಕೂಡ ಒದ್ದೆ ಆಗ್ಬಿಡ್ತು ಅಂತ ಆರಂಭದಲ್ಲೇ ಹೇಳಿದೆ. ಒಂದ್ ಕಡೆ ಅಭಿಮಾನಿಗಳು ಕಾದಿದ್ದು ಮಾತ್ರ ಅಲ್ಲ, ವಿರಾಟ್ ಕೊಹ್ಲಿ ಅವರು ಕೂಡ ಆ ಕ್ಷಣಕ್ಕಾಗಿ ಎದುರು ನೋಡ್ತಾ ಇದ್ರು. ಕೊನೆಗೂ ಅದಕ್ಕೊಂದು ಸ್ಪಷ್ಟ ಉತ್ತರ ಸಿಕ್ತು, ನಮ್ಮ ಕಿಂಗ್ ಕೊಹ್ಲಿ ಅವರ ಕೈ ಸೇರುತ್ತಲ್ಲ ಟ್ರೋಫಿ ಅಂತ ಅಭಿಮಾನಿಗಳು ವಿರಾಟ್ ಕೊಹ್ಲಿ ಅವರನ್ನ ನೋಡಿ ಭಾವುಕರಾದ್ರು. ಯಾಕಂದ್ರೆ ವಿರಾಟ್ ಕೊಹ್ಲಿ ಕ್ರಿಕೆಟ್ನಲ್ಲಿ ಮಾಡಿದ ದಾಖಲೆಗಳಿಲ್ಲ, ಗೆಲ್ಲದ ಕಪ್ಗಳಿಲ್ಲ, ಆದ್ರೆ ತನ್ನ ಇಡೀ ಕ್ರಿಕೆಟ್ ಕರಿಯರ್ ಅನ್ನ ಆರ್ ಸಿ ಬಿಗೆ ಧಾರೆ ಎರೆದ್ಬಿಟ್ಟಿದ್ದಾರೆ. ಈ ದೊರೆಗೆ I P L ಅನ್ನೋದೇ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಆರ್ ಸಿ ಬಿಯಲ್ಲಿ ಕಳೆದ ಹದಿನೆಂಟು ವರ್ಷಗಳಿಂದ ಬದಲಾಗದೆ ಇರೋದು ಇದೆರಡೇ. ಒಂದ್ ಕಡೆ ಅಭಿಮಾನಿಗಳ ಲಾಯಲಿಟಿ, ಮತ್ತೊಂದು ಕಡೆ ವಿರಾಟ್ ಕೊಹ್ಲಿ ಅವರ ಪ್ರೇಮ ಆ ತಂಡದ ಮೇಲೆ ಇರೋದು. ಇವೆರಡೂ ಕೂಡ ಯಾವತ್ತೂ ಬದಲಾವಣೆ ಆಗಿರ್ಲಿಲ್ಲ. ಅದಕ್ಕೆ ಸಿಕ್ಕಿರುವಂತಹ ಅತಿ ದೊಡ್ಡ ಜಯ. ನಿನ್ನೆ ಫೈನಲ್ ಮ್ಯಾಚ್ ನೋಡಿದಾಗ ಆರ್ ಸಿ ಬಿ ಗೆದ್ದ ಬಳಿಕ ಕೂಡ, ಕಪ್ಪನ್ನ ಎತ್ತಿ ಹಿಡಿದಾಗ್ಲೂ ಕೂಡ ಅನೇಕ ಅಭಿಮಾನಿಗಳಿಗೆ ಕಾತರ ಇದ್ದಿದ್ದು, ನಿಜಕ್ಕೂ ಗೆದ್ಬಿಡ್ತಾ ಆರ್ ಸಿ ಬಿ, ನಮ್ಮ ಕನಸು ನಿಜ ಆಗ್ಬಿಡ್ತಾ, ಇಂಥದ್ದೊಂದು ಪ್ರಶ್ನೆ ಅವರನ್ನ ಕಾಡತೊಡಗಿತ್ತು. ನಿಜಕ್ಕೂ ಎಷ್ಟೋ ಜನ ಆಶ್ಚರ್ಯಕ್ಕೊಳಗಾಗ್ಬಿಟ್ರು. ಹದಿನೆಂಟು ವರ್ಷಗಳಿಂದ ಕಾದಿದ್ರಲ್ಲ, ಸಹಜವಾಗಿ ಈ ಪ್ರಶ್ನೆಗಳು ಆ ಅಭಿಮಾನಿಗಳನ್ನ ಕಾಡಿದ್ದು ಕೂಡ ಸಹಜ. ಬಟ್ ಫೈನಲಿ ಆ ಕಾಯುವಿಕೆ ತಪಸ್ಸಿಗೆ ಸ್ಪಷ್ಟ ಉತ್ತರ ಅಂದ್ರೆ ನಿನ್ನೆಯ final match R C B ಕೊನೆಗೂ ಗೆದ್ದಿದೆ. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು ಅಂತ ಹೇಳೋ ಟೈಮ್ ಬಂದ್ಬಿಡ್ತು. ಸೊ ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ Newsbit liveಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.